Hi everyone, welcome back to Sandhya's vlog. ನಾನು ಇವತ್ತಿನ ವೀಡಿಯೋದಲ್ಲಿ ನನ್ನ ಮಗಂದು ನಾಮಕರಣದ್ದು ವ್ಲಾಗ್ ಹಾಕ್ತಿದ್ದೀನಿ. ಅಂದರೆ ಫೋಟೋಸ್ನ ಶೇರ್ ಮಾಡ್ತಿದ್ದೀನಿ. ಯಾವ ರೀತಿ ಮಾಡಿದ್ವಿ, ಏನು ನೇಮ್ ಇಟ್ವಿ, ಹೇಗೆ ನಡೀತು, ಎಲ್ಲಿ ನಾನು ಮೇಕಪ್ ಮಾಡಿಸ್ಕೊಂಡಿದ್ದು ಎಲ್ಲ ನಾನು ಡೀಟೇಲ್ಸ್ ಈ ವ್ಲಾಗಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಯಾರೆಲ್ಲ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ, ಮತ್ತು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಕೂಡ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಚಾನಲಲ್ಲಿ 300 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಅದಕ್ಕೆ thank you so much. ಬನ್ನಿ, ಈ ಒಂದು ವ್ಲಾಗಲ್ಲಿ ನಾನು ನಾಮಕರಣ ಫೋಟೋಸ್ನ ಶೇರ್ ಮಾಡ್ತೀನಿ, ಹಾಗೆ ಡೀಟೇಲ್ಸ್ನ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಆನ್ಸರ್ ಮಾಡ್ತೀನಿ. ನೋಡೋಣ ಬನ್ನಿ ವ್ಲಾಗ್ ಹೇಗಿರುತ್ತೆ. ಮೊದಲಿಗೆ ನಾವು ಈ ರೀತಿ ಡೆಕೋರೇಷನ್ನ ಮಾಡಿಸಿದ್ವಿ. ಅಂದರೆ ಇದು ಸಿಂಪಲ್ಲಾಗಿರಲಿ ಅಂದ್ಬಿಟ್ಟು ನಾವು ಈ ರೀತಿ ಮಾಡಿಸಿದ್ದು. ನಮ್ಮೂರ ಹತ್ರ ನಿಯರ್ ಬೈ ಚೌಲ್ಟ್ರಿ ಇದೆ. ಸ್ವಲ್ಪ ಗ್ರ್ಯಾಂಡಾಗೆ ಮಾಡೋಣ ಮಗಂದು ನಾಮಕರಣ ಅಂದ್ಬಿಟ್ಟು ನಾವು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ವಿ. ನೋಡ್ತಾ ಇರ್ಬೋದು ಡೆಕೋರೇಷನ್. ಆಗ ಈ ಥರ ಸೈಡ್ ಹಾಫ್ ಮೂನ್ದು ಎಲ್ಲ ಟ್ರೆಂಡಿಂಗಲ್ಲೇ ಇತ್ತು. ಸೊ ನಾವು ಆ ಥರ ಮಾಡಿಸಿದ್ವಿ. ಸ್ವಾಮಿ ಬಂದು ಎಲ್ಲ ರೆಡಿ ಕೂಡ ಮಾಡ್ಕೊಂಡಿದ್ರು ನಾವೆಲ್ಲ ಮೇಕಪ್ ಆಗಿ ಬರೋಷ್ಟೊತ್ತಿಗೆ. ನಾನು ಮೇಕಪ್ದು ಡೀಟೇಲ್ಸ್ ಎಲ್ಲ ನೆಕ್ಸ್ಟ್ ಹೇಳ್ತೀನಿ. ಪೂಜೆ ಫಸ್ಟು ಗಣಹೋಮ ಥರ ಮಾಡಿಬಿಟ್ಟು ನೆಕ್ಸ್ಟ್ ಬಂದು ಕುಂಕುಮ ಎಲ್ಲ ಇಟ್ಟು ಈ ಥರ ಶಾಸ್ತ್ರ ಎಲ್ಲ ಮಾಡ್ತಿದ್ರು. ಅವರು ಕೂಡ ಎಲ್ಲ ಏನು ಮಾಡಬೇಕು ಅಂತ ಫಸ್ಟೇ ಹೇಳಿದರು, ಅಂದರೆ ಯಾವ್ಯಾವ ಪೂಜೆ ಮಾಡಿಕೊಡ್ತೀವಿ ಅಂತ ಎಲ್ಲ. ಅದೇ ರೀತಿ ಫಸ್ಟು ದೀಪ ಎಲ್ಲ ಹಚ್ಚಿ ನಾವು ಕೂಡ ಪೂಜೆಗೆ ಕೂತ್ಕೊಂಡ್ವಿ. ಅವನು ಸ್ವಲ್ಪ ಕ್ರ್ಯಾಂಕಿ ಕ್ರ್ಯಾಂಕಿ ಮಾಡ್ತಿದ್ದ, ಅಂದರೆ ಜನ ಎಲ್ಲ ಇದ್ರಲ್ವ. ನಾವು 5 ಮಂತ್ಸಲ್ಲಿ ಅವನಿಗೆ ನಾಮಕರಣ ಮಾಡಿದ್ದು. Because ತುಂಬ ದೊಡ್ಡವನಾಗ್ಬಿಟ್ರೆ ಕೂಡ ಕಷ್ಟ ಆಗುತ್ತೆ. 9 ಮಂತ್ಸಲ್ಲಾದರೆ ಓಡಾಡ್ತಾ ಇರ್ತಾರೆ, ಆಗ ಮಕ್ಕಳಿಗೆ ನಾಮಕರಣ ಮಾಡೋದು ಸ್ವಲ್ಪ ಕಷ್ಟ. ಬೆಸ್ಟ್ ಟೈಮ್ ಅಂತಂದರೆ 5 ಮಂತ್ಸಲ್ಲಿ ಮಾಡೋದು ಆರಾಮ್ಸೆ ಮಾಡ್ಬೋದು. ಅಂದರೆ ಅಷ್ಟು ಅವ್ರಿಗೂ ಗೊತ್ತಿರಲ್ಲ ಅಂದ್ಬಿಟ್ಟು, ಅಂದರೆ ಅಷ್ಟು ಗಲಾಟೆ ಮಾಡಲ್ಲ, ಓಡಾಡಲ್ಲ, ಕುತ್ಕೊಳ್ಳೋದಕ್ಕಿನ್ನೂ ಅವ್ರಿಗೆ ಅಷ್ಟು ಬರ್ತಿರಲ್ಲ ಅಲ್ವಾ. ಸೊ ಆ ಟೈಮ್ ಬೆಸ್ಟ್ ಅಂತ ಮಾಡಿದ್ವಿ. ಈಗ ಸ್ವಾಮಿಗಳು ಎಲ್ಲ ಏನೇನು ಪೂಜೆ ಇತ್ತು ಎಲ್ಲ ಮುಗಿಸ್ಕೊಂಡು ಅಕ್ಕಿ ಮೇಲೆ ಫಸ್ಟು ನೇಮ್ನ ಬರೆದು ಬಿಡಿ, ಮಗುಗೆ ಏನು ಹೆಸ್ರು ಇಟ್ಕೋಬೇಕು ಅಂದ್ಕೊಂಡಿದ್ದೀರಾ ಅದು. ಆಮೇಲೆ ಮಗುಗೆ ಫಸ್ಟು ಜೇನುತುಪ್ಪ ತಿನ್ನಿಸ್ಬೇಕು. ಸೋದರ ಮಾವ ಇದ್ದರೆ ಸೋದರ ಮಾವ ಕೂಡ ತಿನ್ನಿಸ್ಬೋದು, ಇಲ್ಲ ಅಪ್ಪ ಇದ್ದರೆ ಅಪ್ಪ ಕೂಡ ತಿನ್ನಿಸ್ಬೋದು. ನಾವು ಅವ್ರ ಅಪ್ಪನೇ ತಿನ್ನಿಸಿದ್ರು. ಮತ್ತು ಹೆಸರು ಕೂಡ ಈ ಥರ ವೀಳ್ಯದೆಲೆಯಲ್ಲಿ 3 ಸಲ ಮಗುಗೆ ಏನು ಹೆಸರಿಡಬೇಕು ಅಂದ್ಕೊಂಡಿದ್ದಾರೆ ಅದನ್ನು ಕೂಡ ಇಟ್ಟು ಎಲ್ಲ ಮುಗೀತು. ನೆಕ್ಸ್ಟು ಈ ಥರ ಆಶೀರ್ವಾದ ಎಲ್ಲ ನಾನು ತುಂಬ ವೀಡಿಯೋಸ್ ಅಂತ ಕ್ಲಿಪ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಜಸ್ಟು ಫೋಟೋಸ್ ಏನಿದೆ ಅದನ್ನು ಮಾತ್ರ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ನೆಕ್ಸ್ಟು ನನ್ನ ಹಸ್ಬೆಂಡ್ ಕೂಡ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದಮೇಲೆ ಫೋಟೋ ನೇಮ್ದು ರಿವೀಲ್ ಮಾಡೋಣ ಅಂದ್ಬಿಟ್ಟು ಇದ್ವಿ. ಅಷ್ಟೊತ್ತಿಗೆ ಇವನು ಕೂಡ ಎಲ್ಲ ಅವ್ರ ಅತ್ತೆಗಳ ಜೊತೆ ಎಲ್ಲ ಸಿಂಗಲ್ ಫೋಟೋಸ್ ಕೂಡ ತೆಗೆಸ್ಕೊತ ಇದ್ದ. ಅದಾದಮೇಲೆ ನೆಕ್ಸ್ಟ್ ಬೇಬಿ ರಿವೀಲ್ ಮಾಡೋಣ ನೇಮು ಅಂದ್ಬಿಟ್ಟು ಈ ರೀತಿ ನಾವು ಈ ಥರ ನೇಮಿಂಗ್ ಬೋರ್ಡ್ ಮಾಡಿದ್ರಿ. ಇದು ಇವಾಗ ಟ್ರೆಂಡಿಂಗಲ್ಲೇ ಇದೆ. ಅಂದರೆ ಈ ಥರ ಓಪನ್ ಮಾಡಿದ್ರೆ ಬಬಲ್ಸ್ ಎಲ್ಲ ಕೆಳಗಡೆ ಬೀಳೋದು ಇವಾಗ ತುಂಬ ಥರನೇ ಇದೆ. ನಾವು ಈ ಥರ ಒಂದು ಇದರಲ್ಲಿ ಮಾಡಿದ್ವಿ. ನಾವು ನಮ್ಮ ಮಗಗೆ ಹೆಸರು ಬಂದು ಅದ್ವಿತ್ ಸಾಯಿ ಪಿ ಅಂತ ಇಟ್ವಿ. ಏನಕ್ಕೆ ಹೆಸರಿಟ್ವಿ ಅಂದರೆ ಅವನಿಗೆ ಎ ಅಕ್ಷರದಿಂದ ನೇಮ್ಸ್ ಬಂದಿತ್ತು. ಒಂದು 4 to 5 ನೇಮ್ಸ್ನ ನಾನು ಶಾರ್ಟ್ ಲಿಸ್ಟ್ ಮಾಡಿದ್ದೆ. ಅಂದರೆ ಗೂಗಲಲ್ಲಿ ತುಂಬ ನೋಡಿ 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 ಮಾಡಿದ್ವಿ. ಲಾಸ್ಟು ನಾವೆಲ್ಲ ಸೇರಿ ಅದ್ವಿತ್ ಅಂತ ನೇಮ್ನ ಚೂಸ್ ಮಾಡಿದ್ವಿ. ಮತ್ತು ನನಗೆ ಸ್ವಲ್ಪ ಸಾಯಿಬಾಬಾ ಅಂದರೆ ತುಂಬ ಇಷ್ಟ ಇರೋದ್ರಿಂದ ನನಗೆ ಮುಂಚೆಯಿಂದ ಆಸೆ ಇತ್ತು, ಯಾವುದೇ ಮಗು ಆದರೂ ಅವನಿಗೆ ಬಾಬಾ ಹೆಸರಲ್ಲಿ ನೇಮ್ ಇಡಬೇಕು ಅಂತ. ಸೊ ಸಾಯಿ ಅಂತ ಜಾಯಿನ್ ಮಾಡಿ ಅದ್ವಿತ್ ಸಾಯಿ ಅಂದ್ಬಿಟ್ಟು ಅವನಿಗೆ ನೇಮ್ನ ಇಟ್ವಿ. ಫಸ್ಟಲ್ಲಂತೂ ಫೋಟೋಸ್ ಶೂಟ್ ಮಾಡಿಸ್ಕೊಳ್ಳೋಕ್ಕೆ ಆಗಲಿಲ್ಲ ನಮಗೆ, ತುಂಬ ಜನ ಎಲ್ಲ ಬರ್ತಿದ್ರು ಮತ್ತು ಆಗಲಿಲ್ಲ. ಲಾಸ್ಟಲ್ಲಿ ತೆಗೆಸ್ಕೊಳ್ಳೋಣ ಅಂತಂದರೆ ಈ ಥರ ಫುಲ್ ಟಯರ್ಡ್ ಆಗೋಗ್ಬಿಟ್ಟಿತ್ತು. ನಮ್ಮ ಒಂದು ಫಂಕ್ಷನ್ಸಲ್ಲಿ ನಾವೇ ಫೋಟೋಸ್ನ ಶೂಟ್ ಮಾಡಿಸ್ಕೊಳ್ಳೋಕ್ಕಾಗಲ್ಲ, ಅಂದರೆ ಅದೊಂದು ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗಲ್ಲಿ ತೊಗೊಂಡ್ರೆ ಒಂದೋಯ್ತು, ಬಟ್ ಇನ್ಚಾರ್ಜ್ ಎಲ್ಲ ಒಬ್ಬರ ಹತ್ರನೇ ಇದ್ದರೆ ಅವರು ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತಾರೆ, ಮತ್ತು ಫೋಟೋಶೂಟ್ಗೂ ಅಷ್ಟು ಬರೋಕ್ಕಾಗಲ್ಲ. ನಾನು ನನ್ನ ಮಗ ಮಾತ್ರ ಫೋಟೋಸ್ ಎಲ್ಲ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತೆಗೆಸ್ಕೊಂಡ್ವಿ ಅಷ್ಟೇ. ನನ್ನ ಹಸ್ಬೆಂಡ್ ಡ್ರೆಸ್ ಎಲ್ಲ ಮತ್ತೆ ಚೇಂಜ್ ಮಾಡಬೇಕಲ್ವ, ಅಂದರೆ ಟ್ರೆಡಿಷ್ನಲ್ ಡ್ರೆಸ್ ಹಾಕ್ಕೊಬೇಕಲ್ವ, ಆಮೇಲೆ ಒಂದೇ ಸಲ ತೆಗೆಸ್ಕೊಳ್ಳೋಣ ಅಂದರು. ಲಾಸ್ಟಿಗೆ ಅಷ್ಟೊಂದು ಫೋಟೋಶೂಟ್ ಕೂಡ ಮಾಡಿಸ್ಕೊಳ್ಳೋಕ್ಕಾಗಲಿಲ್ಲ. ನಂದು ನನ್ನ ಮಗದು ಔಟ್ಫಿಟ್ ಬಂದು ನಾವು ಮೇಧಾ ಬೋಟಿಕ್ ಅಂತ ಶಿಡ್ಲಘಟ್ಟದಲ್ಲಿದೆ, ಅಲ್ಲೇ ಕೂಡ ಮಾಡಿಸ್ಕೊಂಡ್ವಿ. ನಾನು ಸ್ಯಾರಿ ಫಸ್ಟ್ ಕೊಟ್ಟೆ, ಇದಕ್ಕೆ ಮ್ಯಾಚ್ ಆಗೋ ಥರ ಅವನಿಗೆ ಕೂಡ ಕ್ಲಾತ್ ತೊಗೊಂಡು ಬಂದು ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದೆ, ಮಾಡಿಕೊಟ್ರು. ಬಟ್ ಹಸ್ಬೆಂಡ್ಗೆ ಪಿಂಕ್ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ ನಾವು ಅದಕ್ಕೆ ಕಾಂಟ್ರಾಸ್ಟಾಗಿ ವೈಟ್ ಮೇಲೆ ಪಿಂಕ್ ಥ್ರೆಡ್ ವರ್ಕಲ್ಲಿ ಮಾಡಿರೋ ಥರ ಡ್ರೆಸ್ನ ಪರ್ಚೇಸ್ ಮಾಡಿದ್ವಿ. ಇದು ಬಂದು ಚಿಕ್ಕಪೇಟೆಯಲ್ಲಿ ನಾವು ಪರ್ಚೇಸ್ ಮಾಡಿದ್ದು. ಟೋಟಲ್ ನನ್ನ ಬ್ಲೌಸ್ಗೆ, ನನ್ನ ಮಗ ಡ್ರೆಸ್ಗೆ, ನನ್ನ ಹಸ್ಬೆಂಡ್ಗೆ ಎಲ್ಲ ಕಾಸ್ಟ್ ಬಂದು ಕಸ್ಟಮೈಸ್ ಥರನೇ ಇತ್ತು. ಅದು ಬಂದು ನಮಗೆ ಟೋಟಲ್ ಆಲ್ಮೋಸ್ಟ್ 10,000 ಅಷ್ಟೇ ಬಿತ್ತು ಅಂತ ಹೇಳ್ಬೋದು. ಮತ್ತು ಮೇಕಪ್ ಅಂತ ಬಂದಾಗ ನಾನು ಸೀಮಂತಕ್ಕೆ ಕಾವ್ಯ ಅವರು ನಂದಗುಡಿಯಲ್ಲಿ ಅವರು ಮೇಕಪ್ ಆರ್ಟಿಸ್ಟ್ ಇದ್ದಾರೆ, ಅವ್ರ ಹತ್ರನೇ ಮಾಡಿಸ್ಕೊಂಡಿದ್ದಿದ್ದು. ಮತ್ತು ಈಗ ನಾಮಕರಣಕ್ಕೂ ಕೂಡ ಅವರೇ ಮಾಡಿದ್ದಿದ್ದು. ತುಂಬ ಚೆನ್ನಾಗೇ ಮಾಡಿದರು, ಅಂದರೆ ಫೋಟೋಸ್ಗೆಲ್ಲ ತುಂಬ ರಿಚ್ಚಾಗೇ ಕಾಣಿಸ್ತಿತ್ತು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಬಂದು ಫೋಟೋಶೂಟ್, ಅವರು ಅಷ್ಟೇ ನಮ್ಮೂರಲ್ಲೇ ಲೋಕಲ್ ಫೋಟೋಗ್ರಾಫರ್ ಇದ್ದಾರೆ, ಅವ್ರ ಹತ್ರನೇ ಫೋಟೋಸ್ ಕೂಡ ತೆಗೆಸಿದ್ದು. ಮೇಯ್ನ್ ನನ್ನ ಮಗ ಅವಾಗ ಕೂತ್ಕೊತಾ ಇರಲಿಲ್ಲ, ಸಪೋರ್ಟಲ್ಲಿ ಕೂರಿಸಿ ಅವನಿಗೆ ಈ ಥರ ಫೋಟೋಶೂಟ್ ಮಾಡಿಸ್ಬೇಕು ಅಂತ ತುಂಬ ಇಷ್ಟ ಇತ್ತು. ಆದರೂ ಸ್ವಲ್ಪ ಸ್ವಲ್ಪನೇ ಫೋಟೋಸ್ ತೆಗ್ಸೋಕೆ ಆಗಿದ್ದು, because ಅವರು ಅಳ್ತಿರ್ತಾರೆ, ಅಂದರೆ ಫಸ್ಟ್ ಟೈಮ್ ಅಲ್ವಾ ಈ ಥರ ಎಲ್ಲ ಇದು ಮಾಡ್ತಿರೋದು. ಅವ್ರ ಅಜ್ಜಿ ಜೊತೆ ಕೂಡ ತೆಗೆಸ್ಕೊಂಡ. ಇವ್ರು ಬಂದು ನಮ್ಮ ಅತ್ತೆ. ಮತ್ತು ಆಲ್ಮೋಸ್ಟ್ ನಾನು ಎಲ್ಲ ಫೋಟೋಸ್ನು ಶೇರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ, ಅಂದರೆ ಫ್ಯಾಮಿಲಿ ಫೋಟೋಸ್ನ.
ನಂದು ನನ್ನ ಮಗದು ಕನ್ವರ್ಸೇಷನ್ಸ್ ನೋಡಿ, ಎಷ್ಟು ಸ್ಮೈಲ್ ಕೊಟ್ಕೊಂಡು ಅವನು ಕೂಡ ಮಾತಾಡಿಸ್ತಾ ಇದ್ದಾಗ ಹಂಗೆ ಕ್ಯಾಂಡಿಡಾಗಿ ತೆಗ್ದಿದ್ದಾರೆ. ಇದು ಬಂದು ಮಲ್ಕೊಂಡು ಮತ್ತು ಈ ಥರ ಚೇರ್ ಸಪೋರ್ಟ್ ಕೊಟ್ಬಿಟ್ಟು ಅವನಿಗೆ ಫೋಟೋಸ್ ಎಲ್ಲ ತೆಗೆಸಿದ್ವಿ. ಇದಿಷ್ಟು ನಾಮಕರಣದ ಫೋಟೋಸ್ ವ್ಲಾಗ್ ಆಗಿರುತ್ತೆ. ನನ್ನ ಚಾನಲ್ನ ಇನ್ನೂ ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇಗ 500 ಸಬ್ಸ್ಕ್ರೈಬ್ ಅಟ್ಲೀಸ್ಟ್ ಮಾಡಿ ಪ್ಲೀಸ್. Thank you.